ನಮಸ್ಕಾರ, ವಾರ ಭವಿಷ್ಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಅಮೃತಾ ಗೌಡ. ಈ ದಿನದ ಸಂಚಿಕೆಯಲ್ಲಿ ಇಡೀ ವಾರದ ಹನ್ನೆರಡು ರಾಶಿಗಳ ಫಲಾಫಲಗಳನ್ನು ತಿಳಿಸ್ಕೊಡ್ತಾ ಹೋಗ್ತೀವಿ. ಮೊದಲಿಗೆ ಪ್ರಾಜ್ಞರಾದಂತಹ ಶ್ರೀಕಂಠ ಶಾಸ್ತ್ರಿಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿಕೊಳ್ಳೋಣ. ಶಾಸ್ತ್ರಿಗಳ ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ.
ನಮಸ್ಕಾರಗಳು.
ಶಾಸ್ತ್ರಿಗಳೇ, ಮೇಷದಿಂದ ಮೊದಲ ನಾಲ್ಕು ರಾಶಿಗಳ ಇಡೀ ವಾರದ ಫಲಾಫಲಗಳನ್ನು ತಿಳಿಸ್ಕೊಡ್ತಾ ಇದ್ರೆ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೂರ್ತಿತ್ವೇ ಪರಿಕಲ್ಪಿತ ಶಶಿಭೃತೋ ವರ್ತ್ಮ ಪುನರ್ಜನ್ಮನ ಮಾತ್ಮೇತ್ಯಾತ್ಮವಿದಾಂ ಕ್ರತುಶ್ಚ ಯಜತಾಂ ಭರ್ತ ಅಮರಜ್ಯೋತಿಷಾಂ ಲೋಕಾನಾಂ ಪ್ರಳಯೋದ್ಭವ ಸ್ಥಿತಿವಿಭುಶ್ಚಾನೇಕಧಾ ಯಶ್ರಿತೌ ವಾಚನ್ನ ಸದದಾತ್ವನೇಕ ಕಿರಣ ತ್ರೈಲೋಕ್ಯ ದೀಪೋ ರವಿಃ. ಸಮಸ್ತ ವೀಕ್ಷಕರಿಗೆ ಶುಭೋದಯ, ಶುಭ ಬೆಳಗು. ಈ ಇಡೀ ವಾರ ನಿಮ್ಮ ಜೀವನದ ದಾರಿ ಹೇಗಿರ್ತದೆ ಅನ್ನೋದನ್ನು ಗಮನಿಸ್ತಾ ಹೋಗೋಣ. ನಾವು ನಮ್ಮ ಬದುಕಿನ ಬಹುದೀರ್ಘದ ಪ್ರಯಾಣವನ್ನು ನೋಡಲಿಕ್ಕೆ ಸಾಧ್ಯತೆ ಇದೆ. ಹೇಗೆ? ಗ್ರಹಗಳ ಮುಖಾಂತರ ಯಾವ ದಶ ಭುಕ್ತಿ ಇದೆ, ಇವುಗಳು ನಮ್ಗೆ ಏನನ್ನು ತಿನ್ನಿಸತ್ವೆ, ಯಾವ ಪಾಠ ಕಲಿಸತ್ವೆ, ಇದನ್ನೆಲ್ಲ ತಿಳ್ಕೊಳ್ಳಿಕ್ಕೆ ಒಂದು ಮಹಾ ಸಾಧನ ಇದು ಜ್ಯೋತಿಷ್ಯ. ನಾವು ಸದ್ಯಕ್ಕೆ ಒಂದು ವಾರದ ಮಟ್ಟಿಗೆ ಹೇಗಿದೆ ಅದನ್ನು ತಿಳ್ಕೊಂಡು ಈ ವಾರದ ಪ್ಲ್ಯಾನ್ ಏನಿದೆ ಅದನ್ನು ಮಾಡಲಿಕ್ಕೆ ಒಂದು ಪ್ರಯತ್ನ ಈ ಒಂದು ವಾರ ಭವಿಷ್ಯ ನೋಡೋಣ. ಗ್ರಹಗಳ ಫಲಾಫಲ. ಮೊದಲಿಗೆ ಮೇಷರಾಶಿಯನ್ನು ಗಮನಿಸ್ಕೊಳ್ಳೋದಾದರೆ ನೋಡಿ, ಬಂಧು ಮಿತ್ರರ ಸಹಕಾರ ತುಂಬ ಚೆನ್ನಾಗಿದೆ. ಕೃಷಿಕರಿಗೆ ಹೆಚ್ಚಿನ ಅನುಕೂಲ ಚೆನ್ನಾಗಿರ್ತದೆ. ಮಿತ್ರರ ಜೊತೆಗೆ ಒಡನಾಟ ತುಂಬ ಚೆನ್ನಾಗಿರ್ತದೆ. ಕಾರಣ ಚಂದ್ರನ ಬಲ, ಚಂದ್ರನ ಆ ವೃದ್ಧಿ ಚಂದ್ರ ಅಂತ ಈ ಶುಕ್ಲ ಪಕ್ಷದಲ್ಲಿ ನಾವು ಆಷಾಢ ಮಾಸದ ಶುಕ್ಲ ಪಕ್ಷದಲ್ಲಿ ಇದ್ದೀವಿ. ಶುಕ್ಲ ಪಕ್ಷ ಬಂದರೆ ಚಂದ್ರನ ವೃದ್ಧಿಯಾಗುತ್ತೆ. ಚಂದ್ರನ ವೃದ್ಧಿ ಆದರೆ ನಮ್ಮ ಮನಸ್ಸು ಕೂಡ ಹಿಗ್ಗುತ್ತೆ. ಆ ದೃಷ್ಟಿಯಲ್ಲೇ ಒಂದು ಚತುರ್ಥ ಸುಖಸ್ಥಾನದಲ್ಲಿರುವ ಕಾರಣದಿಂದಾಗಿ ಸುಖ ಸಮೃದ್ಧಿ ಉಂಟಾಗುತ್ತೆ. ಯಾರ ಜೊತೆಗೂ ಸಮಸ್ಯೆಗಳಿಲ್ಲ, ಯಾರ ಜೊತೆಗೂ ಕಿತ್ತಾಟ ಇಲ್ಲ, ಸಮಾಧಾನವಾಗಿ ಮುಂದುವರಿಯುತ್ತೆ. ಪ್ರಯಾಣದಲ್ಲಿ ಹೆಚ್ಚಿನ ಅನುಕೂಲ ಇರ್ತದೆ. ವೃತ್ತಿಯಲ್ಲಿ ಹೆಚ್ಚಿನ ಸಮಾಧಾನ ಸೌಖ್ಯಗಳನ್ನು ಕಾಣ್ತೀರಾ. ಜನ್ಮದ ಕುಜ ಕೂಡ ಸ್ವಲ್ಪ ಮಟ್ಟಿಗೆ ಈ ತರ್ಚೋದು, ಸಣ್ಣ ಪುಟ್ಟದ್ದು ಗಾಯಗಳಾಗೋದು ಇಂಥ ಒಂದು ಸಾಧ್ಯತೆ ಇದೆ. ಸ್ವಲ್ಪ ಸಪ್ತಮದಲ್ಲಿ ಮಾಂದಿ ಸಂಚರಿಸ್ತಾನೆ. ಈ ಕಾರಣದಿಂದಾಗಿ ಏನು ಮಂಗಳವಾರದ ಮಟ್ಟಿಗೆ ಸ್ವಲ್ಪ ಸಂಗಾತಿಯಲ್ಲಿ ಮತ್ತು ಸಾಲ ವಿಚಾರದಲ್ಲಿ ಇಂಥ ವಿಚಾರಗಳು ಸ್ವಲ್ಪ ಎಚ್ಚರಿಕೆಯಿಂದ ತೂಕ ಮಾಡಿ ಮಾತಾಡೋದು ಅಂತಾರಲ್ಲ, ಹಾಗೆ ಮಾತಾಡಿ ಹಾಗೆ ವ್ಯವಹರಿಸಬೇಕಾಗತ್ತೆ. ಈ ವಿಚಾರಗಳಲ್ಲಿ ಬಿಟ್ಟರೆ ಉಳಿದ ಹಾಗೆ ತುಂಬ ಚೆನ್ನಾಗಿದೆ. ಚಂದ್ರ ಚೆನ್ನಾಗಿದ್ದರೆ ಸಾಮಾನ್ಯವಾಗಿ ಮಾನಸಿಕವಾಗಿ ಸದೃಢತೆ ಇರುತ್ತೆ. ಹೀಗಾಗಿ ಆತಂಕ ಪಡೆ ಚೆನ್ನಾಗಿದೆ. ಇನ್ನು ವಾರದ ಅಂತ್ಯದಲ್ಲಿ ಗಮನಿಸೋಣ. ವಾರಾಂತ್ಯದಲ್ಲಿ ನಿಮಗೆ ನೋಡಿ ಒಂದು ಕುಜನ ಪರಿವರ್ತನೆಯನ್ನು ಕಾಣ್ತೀವಿ ನಾವು ಶುಕ್ರವಾರದ ಮಟ್ಟಿಗೆ. ಇದು ನಿಮಗೆ ಸ್ವಲ್ಪ ಬಲವನ್ನೇ ತಂದುಕೊಡುತ್ತೆ, ಆತಂಕ ಬೇಡ. ಆದರೆ ಮಾಂದಿಯರ ಹಾಗೂ ಚಂದ್ರ ಕೇತು ಸಮಾಗಮ ಸ್ವಲ್ಪ ಮಟ್ಟಿಗೆ ತೊಡಕನ್ನು ತಂದುಕೊಡುತ್ತೆ. ಏನೇನು ಅದನ್ನು ಗಮನಿಸ್ತಾ ಇದ್ದರೆ ವೃತ್ತಿಯಲ್ಲಿ ಅನುಕೂಲ ಯಥಾ ಪ್ರಕಾರ ಇದೆ. ನಿಮಗೆ ಬಹಳ ಮುಖ್ಯವಾಗಿ ಸ್ತ್ರೀಯರಿಗೆ ಮನೋವ್ಯಥೆ ಉಂಟಾಗ್ತಕ್ಕಂಥದ್ದು, ಮನಸ್ಸಿಗೆ ಏನೋ ಘಾಸಿ ಆಗ್ತಕ್ಕಂಥದ್ದು ಇಂಥದ್ದು ಒಂದು ನಡೆಯುತ್ತೆ. ಪ್ರಯಾಣ ಹಾಗೂ ನೀರಿನ ವಿಚಾರದ್ದು ಸ್ವಲ್ಪ ಎಚ್ಚರವಾಗಿರಬೇಕು. ಕಾರಣ ಚಂದ್ರ ಕೊನೆ ಕೊನೆಗೆ ಏನಾಗುತ್ತೆ, ವೀಕೆಂಡಲ್ಲಿ ನೀವೆಲ್ಲೋ ಪ್ರಯಾಣ ಇತ್ಯಾದಿ ಬಳಸಿದ್ರೆ ಸ್ವಲ್ಪ ಹುಷಾರಾಗಿರಬೇಕು ಅನ್ನೋದನ್ನು ಸೂಚಿಸ್ತಾ ಇದೆ ಚಂದ್ರನ ಸಂಚಾರ. ಹೀಗಾಗಿ ನೀವೆಲ್ಲೋ ಟ್ರಿಪ್ ಹೊರಟಿರ್ತೀರಾ ಅಥವಾ ಇನ್ನೆಲ್ಲೋ ಸಂಚಾರ ವಿಹಾರ ಇವೆಲ್ಲ ಇಂಥ ಸಂದರ್ಭದಲ್ಲಿ ಸ್ವಲ್ಪ ಹುಷಾರಾಗಿರಬೇಕು. ಏನು ಪರಿಹಾರ? ಕೆಲಸ ಇತ್ಯಾದಿ ಎಲ್ಲ ಚೆನ್ನಾಗಿದೆ, ಹೀಗಾಗಿ ಆತಂಕ ಬೇಡ. ಸ್ವಲ್ಪ ಈ ಕುಜನ ಸಂಚಾರ ದ್ವಿತೀಯಕ್ಕೆ ಹೋದಾಗ ಸ್ವಲ್ಪ ಮಾತಿನ ಘರ್ಷಣೆಗಳು, ಮಾತು ಒರಟಾಗೋದು, ಗುರು ಇದ್ದಾನೆ ಸಂಶಯ ಇಲ್ಲ, ಆದರೂ ಸ್ವಲ್ಪ ಎಚ್ಚರಿಕೆಗಾಗಿ ತೊಡಕಾಗದೇ ಇರಲಿ ಅಂಥೇಳಿ ತೊಗರಿ ಹಾಗೂ ಬೆಲ್ಲ ದಾನ ಮಾಡಿ, ಇದು ತುಂಬ ಸಹಾಯವಾಗುತ್ತೆ. ಎಲ್ಲಿಗೆ? ಸುಬ್ರಹ್ಮಣ್ಯ ಸನ್ನಿಧಾನಕ್ಕೆ ಮಾಡಿದ್ರೆ ಬಹಳ ಒಳ್ಳೆಯದು. ಸುಬ್ರಹ್ಮಣ್ಯ ಸನ್ನಿಧಾನಕ್ಕೆ ತೊಗರಿ ಬೆಲ್ಲ ಕೊಟ್ಟು ಬನ್ನಿ. ಇನ್ನು ವೃಷಭ ರಾಶಿ ನೋಡೋಣ. ವೃಷಭ ರಾಶಿಯವರಿಗೆ ವಾರದ ಆದಿಯಲ್ಲಿ ಸಹೋದರ ಸಹಕಾರ ತುಂಬ ಚೆನ್ನಾಗಿದೆ. ವೃತ್ತಿಯಲ್ಲಿ ಯಥಾ ಪ್ರಕಾರ ಅನುಕೂಲ ಚೆನ್ನಾಗಿರ್ತದೆ. ಕರ್ಮಾಧಿಪತಿ ಚೆನ್ನಾಗಿದ್ದಾನೆ. ಸಾಲದ ವಿಚಾರದಲ್ಲಿ ಸ್ವಲ್ಪ ಹುಷಾರಾಗಿರಬೇಕು. ಬಂಧು ಮಿತ್ರರ ವಿಚಾರದಲ್ಲಿ ಸ್ವಲ್ಪ ಅವರ ಸಹಕಾರ ಸಿಗುತ್ತೆ, ಆದರೆ ಎಚ್ಚರಿಕೆ ಬೇಕು. ಈ ಒಂದು ಅಂಶಗಳನ್ನು ನೀವು ವಾರದ ಆದಿಯಲ್ಲಿ ಗಮನಿಸಬೇಕು. ಚೆನ್ನಾಗಿದೆ ಸಹೋದರ ಸಹಕಾರ ಇತ್ಯಾದಿ ಎಲ್ಲ ಅನುಕೂಲ. ಅದು ಸೇವಕರು ಸಹಾಯಕರಾಗಬಹುದು, ಅಥವಾ ನಿಮಗೆ ಒಂದು ಧೃತಿ, ಒಂದು ಧೈರ್ಯವನ್ನು ತಂದುಕೊಡ್ತಕ್ಕಂಥದ್ದು ಕೂಡ ಹೌದು. ಸ್ತ್ರೀಯರಿಗಂತೂ ಮಹಾ ಉತ್ಸಾಹ ಬರ್ತದೆ, ಅದೆಲ್ಲ ತುಂಬ ಚೆನ್ನಾಗಿದೆ. ಹೀಗಾಗಿ ವಾರದ ಆದಿ ಅದು ನಿಮಗೆ ತುಂಬ ಅನುಕೂಲಕರವಾಗಿರುತ್ತೆ. ಇನ್ನು ವಾರದ ಅಂತ್ಯ ಭಾಗ ನೋಡೋಣ, ಗಮನಿಸೋಣ. ಅಲ್ಲಿ ಕುಜನ ಪರಿವರ್ತನೆ ಇದೆ, ಹೀಗಾಗಿ ಸ್ವಲ್ಪ ಹುಷಾರಾಗಿರ್ಬೇಕು. ದೇಹಕ್ಕೆ ಕ್ಷತತನು ಹೂವು ಅಂತ, ಕುಜ ಜನ್ಮಕ್ಕೆ ಬಂದರೆ ಕ್ಷತ ಅಂದರೆ ಏಟು ಮಾಡ್ತಾನೆ, ಪೆಟ್ಟು ಮಾಡ್ತಾನೆ ಅಂತ. ಹೀಗಾಗಿ ಚಾಕು ಚೂರಿ ಅಡುಗೆ ಮನೆಯಲ್ಲಿ, ಹೊರಗಡೆ ಅಲ್ಲ. ಇನ್ನು ಬಹಳ ಮುಖ್ಯವಾಗಿ ಕೆಲಸ ಮಾಡುವ ಸಂದರ್ಭದಲ್ಲಿ ಈ ಯಾವುದು ನಾವು ಗ್ಯಾರೇಜ್ಗಳಲ್ಲಿ ಇರಬಹುದು ಅಥವಾ ಇನ್ಯಾವುದೋ ಒಂದು ಹೋಟೆಲ್ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡ್ಬೋದು, ಅಲ್ಲಿ ನೋಡಿ ಬೆಂಕಿ, ಚಾಕು ಇವುಗಳ ವಿಚಾರದಲ್ಲಿ ಸ್ವಲ್ಪ ಹುಷಾರಾಗಿರಬೇಕು. ಇನ್ನು ಉಳಿದ ಹಾಗೆ ಚಂದ್ರ ಕೇತುಯುಕ್ತನಾಗ್ತಾನೆ ಕೊನೆ ಕೊನೆಗೆ. ಹೀಗಾಗಿ ಸ್ವಲ್ಪ ಮಾನಸಿಕವಾಗಿ ಸ್ವಲ್ಪ ಕುಗ್ಗುವಂಥದ್ದು, ಸ್ತ್ರೀಯರಿಗೆ ಸ್ವಲ್ಪ ಮನೋವ್ಯಥೆ, ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ಅಸಮಾಧಾನ, ಈ ರೀತಿಯ ತೊಡಕುಗಳನ್ನು, ಮಾಂದಿಯಿಂದಾಗಿ ಸ್ವಲ್ಪ ಪ್ರಯಾಣದಲ್ಲಿ ತೊಡಕುಗಳನ್ನು ಸೂಚಿಸುತ್ತೆ. ಸಹೋದರಲ್ಲಿ ಸಣ್ಣ ಮನಸ್ತಾಪ ಬರ್ತಕ್ಕಂಥದ್ದು ಈ ಥರದ್ದಿದೆ. ಕೊನೆ ಕೊನೆಗೆ ಸ್ವಲ್ಪ ಸ್ವಲ್ಪ ತೊಡಕಿನ ಫಲಗಳನ್ನು ಸೂಚಿಸ್ತಾ ಇದೆ. ಇದಕ್ಕೆ ನಾವು ಪರಿಹಾರ ತಗೋಬೇಕು. ಏನು ಎಚ್ಚರಿಕೆ ಅಂತಂದರೆ ನೋಡಿ, ಸುಬ್ರಹ್ಮಣ್ಯ ಸ್ವಾಮಿಯ ಕವಚವನ್ನು ಕೇಳೋದ್ರಿಂದ, ಹೇಳ್ಕೊಳ್ಳೋದ್ರಿಂದ, ಕೇಳಿಸ್ಕೊಳ್ಳೋದು ಅಥವಾ ಹೇಳ್ಕೊಳ್ಳೋದು ಯಾವುದಾದ್ರೂ ಸರಿ ಶ್ರದ್ಧೆಯಿಂದ ಮಾಡಿ. ಆ ಸಮಯದಲ್ಲಿ ನೀವು ಸುಬ್ರಹ್ಮಣ್ಯ ಕವಚ ಕೇಳುವಾಗ ಮತ್ತೆ ಇನ್ನೊಂದು ಕೆಲಸ ಮಾಡಬಾರ್ದು. ಏನು ಒಂದು ಹತ್ತು ನಿಮಿಷದಲ್ಲಿ ಮುಗಿದು ಹೋಗ್ತಕ್ಕಂಥದ್ದು. ಹೀಗಾಗಿ ಅದನ್ನು ಶ್ರದ್ಧೆಯಿಂದ ಅದನ್ನು ಕೇಳಿಸ್ಕೊಳ್ಳಿ, ಅನುಕೂಲ ಆಗುತ್ತೆ. ಇನ್ನು ಮಿಥುನ ರಾಶಿ ಗಮನಿಸೋಣ. ಮಿಥುನ ರಾಶಿಯವರಿಗೆ ವಾರದ ಆದಿಯಲ್ಲಿ ಸ್ತ್ರೀಯರಿಗೆ ಕುಟುಂಬ ಸಹಕಾರ, ಹಣಕಾಸಿನ ಅನುಕೂಲ, ಮಾತಿನ ವಾಗ್ಬಲ ಚೆನ್ನಾಗಿರುತ್ತೆ, ಕಲಾವಿದರಿಗೆ ಹೆಚ್ಚಿನ ಅನುಕೂಲವಾಗಿರುತ್ತೆ, ವಿದ್ಯಾರ್ಥಿಗಳಿಗೆ ಅನುಕೂಲ ಚೆನ್ನಾಗಿರುತ್ತೆ. ಆದರೆ ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಾಸ ಆಗುವ ಸಾಧ್ಯತೆ ಇದೆ. ಅಲ್ಲಿ ಸ್ವಲ್ಪ ಷಷ್ಠ ಸ್ಥಾನದಲ್ಲಿ ಮಾಂದಿ ಸಂಚಾರ, ಪಂಚಮದಲ್ಲಿ ಮಾಂದಿ ಸಂಚಾರ, ಚತುರ್ಥದಲ್ಲಿ, ಹೀಗಾಗಿ ಸ್ವಲ್ಪ ಸ್ವಲ್ಪ ಸೋಮವಾರ ಮಂಗಳವಾರ ಹೀಗೆ ಗಮನಿಸ್ಕೊಳ್ತಾ ಹೋದರೆ ಆರೋಗ್ಯ ಬಾಧೆ, ಉದರ ಬಾಧೆ, ಜೊತೆಗೆ ಪ್ರಯಾಣದಲ್ಲಿ ತೊಂದರೆ ಇವುಗಳನ್ನು ಸೂಚಿಸ್ತಾ ಇದೆ. ಹೀಗಾಗಿ ಸ್ವಲ್ಪ ಹುಷಾರಾಗಿರಬೇಕು ಆ ವಿಚಾರದಲ್ಲಿ. ಉಳಿದ ಹಾಗೆ ಕುಟುಂಬ ಸಹಕಾರ ಚೆನ್ನಾಗಿದೆ ನಿಮಗೆ. ಕೆಲಸದಲ್ಲೂ ಅಷ್ಟೇ ಸ್ವಲ್ಪ ಪ್ರೆಷರ್ ಇದೆ, ಆದರೆ ಅದನ್ನು ನಿಭಾಯಿಸ್ತೀರಾ, ಎಚ್ಚರಿಕೆಯಿಂದ ನಿಭಾಯಿಸುವ ಶಕ್ತಿ ಕೂಡ ನಿಮಗಿದೆ, ಆತಂಕ ಬೇಡ. ಇನ್ನು ವೀಕೆಂಡಲ್ಲಿ ನೋಡೋಣ, ಅಂದರೆ ವಾರದ ಅಂತ್ಯ ಅಂತ್ಯ ಭಾಗದಲ್ಲಿ ನಿಮಗೆ ನೋಡಿ, ಸಹೋದರಲ್ಲಿ ಸ್ವಲ್ಪ ಮನಸ್ತಾಪ ಉಂಟಾಗುತ್ತೆ. ಗುರುವಾರದಿಂದ ಶುರುವಾಗುತ್ತೆ ಸಣ್ಣ ಪುಟ್ಟ ತೊಡಕುಗಳು. ಆದರೆ ಕೃಷಿಕರಿಗೆ ಹೆಚ್ಚಿನ ಅನುಕೂಲ, ಸಣ್ಣ ಪುಟ್ಟ ವಿಘ್ನಗಳು ಬರುತ್ತೆ, ಆದರೆ ತೊಂದರೆ ಇಲ್ಲ, ಅದಕ್ಕೊಂದು ಪರಿಹಾರ ನೋಡೋಣ. ಮತ್ತು ಹಣಕಾಸಿನ ವಿಚಾರದ ಸ್ವಲ್ಪ ಎಚ್ಚರಿಕೆ ಬೇಕು. ಮಾಂದಿ ಸಂಚಾರವಾಗುತ್ತಲ್ಲ ದ್ವಿತೀಯದಲ್ಲಿ, ಸ್ವಲ್ಪ ಅದು ನಿಮಗೆ ಬಾಧೆ ಉಂಟು ಮಾಡುತ್ತೆ. ಮಿಥುನ ರಾಶಿಯವರಿಗೆ ಕೊನೆ ಕೊನೆಗೆ ಏನಾಗುತ್ತೆ, ದ್ವಿತೀಯಕ್ಕೆ ಬರ್ತಾನೆ, ಕೊನೆ ಶನಿವಾರದ ವೇಳೆಗೆ ಅನ್ನ ಸ್ಥಾನಕ್ಕೆ ಬರ್ತಾನೆ. ಹೀಗಾಗಿ ಆಹಾರ ವಿಚಾರದಲ್ಲೂ ಸ್ವಲ್ಪ ಹುಷಾರಾಗಿರಬೇಕು, ಅದನ್ನು ಸೂಚಿಸ್ತಾ ಇದೆ. ಇವು ಪ್ರಧಾನವಾದ ಅಂಶಗಳು. ನೀವು ಕೊನೆ ಕೊನೆಗೆ ಸ್ವಲ್ಪ ಎಚ್ಚರವಾಗಿರಬೇಕು. ಇದಕ್ಕೇನಪ್ಪ ಪರಿಹಾರ? ಮಿಥುನ ರಾಶಿಯವರಿಗೆ ಗಣಪತಿ ಸನ್ನಿಧಾನಕ್ಕೆ ಬೆಲ್ಲ ಸಮರ್ಪಣೆ ಮಾಡಿ, ಮೋದಕ ಸಮರ್ಪಣೆ ಮಾಡಬಹುದು. ಇವೆರಡರಲ್ಲಿ ಯಾವುದೂ ಮಾಡಿ ಅನುಕೂಲ ಆಗುತ್ತೆ. ಅದನ್ನು ಹಾಗೆ ಪ್ರಸಾದ ಸ್ವಲ್ಪ ತಗೊಳ್ಳಿ. ಪ್ರಸಾದದಿಂದಾಗಿ ಬುದ್ಧಿ ವ್ಯತ್ಯಾಸ ಆಗುತ್ತೆ. ಅಂದರೆ ಏನು ಮಾಡಬಾರ್ದು ಅದು ಮಾಡೋದಿಲ್ಲ ನೀವು, ಅಂಥದ್ದೊಂದು ಪ್ರಜ್ಞೆ, ಅರಿವು ಅದು ಉಂಟಾಗುತ್ತೆ. ಇನ್ನು ಕರ್ಕಟಕ ನೋಡೋಣ. ಕರ್ಕಟಕ ರಾಶಿಯವರಿಗೆ ವಾರದಾದಿಯಲ್ಲಿ ಜನ್ಮಾಧಿಪತಿ ಜನ್ಮಕ್ಕೆ ಬಂದಾಗ ಸ್ವಲ್ಪ ಆರೋಗ್ಯದ ಅನುಕೂಲ, ದೇಹ ಸದೃಢವಾಗುತ್ತೆ, ಅದು ಚೆನ್ನಾಗಿದೆ. ವೃತ್ತಿಯಲ್ಲಿ ಹೆಚ್ಚಿನ ಅನುಕೂಲ ಚೆನ್ನಾಗಿದೆ. ಸ್ವಲ್ಪ ಮಟ್ಟಿಗೆ ಪ್ರಯಾಣದಲ್ಲಿ ಮಿತ್ರ ವಿಚಾರದ ಸ್ವಲ್ಪ ಎಚ್ಚರ ವಹಿಸಬೇಕು. ಕಾರಣ, ಮಾಂದಿಯ ಸಂಚಾರ ಪಂಚಮದಲ್ಲಿ ಹಾಗೂ ಚತುರ್ಥದಲ್ಲಿ ಸಂಚರಿಸ್ತಾನೆ ವಾರದ ಆದಿಯಲ್ಲಿ. ಈ ಕಾರಣದಿಂದಾಗಿ ಸ್ವಲ್ಪ ಹುಷಾರಾಗಿರಬೇಕು ಪ್ರಯಾಣ ವಿಚಾರದಲ್ಲಿ, ಸಹೋದರ ವಿಚಾರದಲ್ಲಿ ಕೂಡ ಸ್ವಲ್ಪ ಹುಷಾರಾಗಿರಬೇಕು. ಆದರೆ ಕೆಲಸ ಆರೋಗ್ಯದ ಮಟ್ಟಿಗೆ ನಿಮಗೇನು ತೊಡಕಿಲ್ಲ. ಸ್ತ್ರೀಯರಿಗೆ ಹೆಚ್ಚಿನ ಅನುಕೂಲ ಇದೆ, ಕುಟುಂಬ ಸಹಕಾರ ಇದೆ, ಮಾತಿನ ಕೌಶಲ್ಯದಿಂದಾಗಿ ಕೆಲಸ ಮಾಡಿಸ್ಕೊಳ್ಳೋದು ಗೊತ್ತು, ಮಾಡೋದು ಗೊತ್ತು ನಿಮಗೆ. ಆ ಥರದ್ದೆಲ್ಲ ತುಂಬ ಚೆನ್ನಾಗಿದೆ. ಗುಡ್ ಸ್ಟಾರ್ಟ್, ಒಳ್ಳೆಯದು, ತೊಂದರೆ ಇಲ್ಲ. ಇನ್ನು ವಾರದ ಅಂತ್ಯದಲ್ಲಿ ಗಮನಿಸ್ಕೊಂಡ್ರೆ ನಿಮಗೆ ಕರ್ಕಟಕ ರಾಶಿಯವರಿಗೆ ಕುಜ ಲಾಭಕ್ಕೆ ಬರ್ತಾನೆ, ತುಂಬ ಒಳ್ಳೆಯದು. ಒಂದು ರೀತಿಯಲ್ಲಿ ವೃತ್ತಿಯಲ್ಲಿ ಬಡ್ತಿ ಸಿಗ್ತಕ್ಕಂಥದ್ದು, ಹೆಚ್ಚಿನ ಮನ್ನಣೆ, ವಿಶೇಷ ಮನ್ನಣೆ ಹಾಗೂ ಹೊಸ ಅವಕಾಶಗಳಿಗೆ ದಾರಿ ಆಗ್ತಕ್ಕಂಥದ್ದು, ಈ ಥರದ್ದೆಲ್ಲ ಒಳ್ಳೆಯ ಫಲವನ್ನು ಸೂಚಿಸ್ತಾ ಇದೆ. ಸ್ವಲ್ಪ ಹಣಕಾಸಿನಲ್ಲಿ ತೊಡಕನ್ನು ಕಾಣ್ತೀರಾ, ಅದು ಮಾಂದಿ ಸಂಚರಿಸುವ ಕಾರಣದಿಂದಾಗಿ. ಆದರೆ ಹೆಚ್ಚಿನ ಆತಂಕ ಬೇಡ. ವಿಶೇಷವಾಗಿ ನಿಮಗೆ ನೀವು ಮಾಡೋ ಕೆಲಸಕ್ಕೆ ಒಂದು ಮಾನ್ಯತೆ, ಒಂದು ಗುರುತು, ಐಡೆಂಟಿಟಿ ಅಂತೀವಲ್ಲ, ಅದು ಬಹಳ ಮುಖ್ಯವಾಗುತ್ತೆ ಮನುಷ್ಯನಿಗೆ. ಅದು ಚೆನ್ನಾಗಿದೆ. ಆದರೆ ಆ ರೀತಿಯ ಒಂದು ಅನುಕೂಲವನ್ನು ಸೂಚಿಸ್ತಾ ಇದೆ. ಕೊನೆ ಕೊನೆಗೆ ಸ್ವಲ್ಪ ಆರೋಗ್ಯ ವ್ಯತ್ಯಾಸ ಆಗಬಹುದು, ಸ್ವಲ್ಪ ಹುಷಾರಾಗಿರಿ. ಇದಕ್ಕೇನಪ್ಪ ಪರಿಹಾರ? ಹೆಚ್ಚಿನ ಪಾಲು ತುಂಬ ಚೆನ್ನಾಗಿದೆ, ಹೀಗಾಗಿ ಆತಂಕ ಬೇಡ. ಒಂದು ದುರ್ಗಾ ಸನ್ನಿಧಾನದಲ್ಲಿ ಒಂದು ರುದ್ರಾಭಿಷೇಕ ಮಾಡಿಸಿ, ತೀರ್ಥ ಸೇವನೆ ಮಾಡಿ, ಇದು ನಿಮಗೆ ಹೆಚ್ಚಿನ ಬಲ ತಂದುಕೊಡುತ್ತೆ. ಇದು ಕರ್ಕಟಕವರೆಗಿನ ಫಲಾಫಲಗಳು.
ಇನ್ನುಳಿದ ರಾಶಿಗಳ ಫಲಾಫಲಗಳನ್ನು ತಿಳಿಸ್ಕೊಡಿ ಶಾಸ್ತ್ರಿಗಳೇ. ಅದಕ್ಕೂ ಮುಂಚೆ ಒಂದು ವಿರಾಮ ತಗೊಂಡು ಬರೋಣ. ವಾರ ಭವಿಷ್ಯ ವಿಶೇಷ ಕಾರ್ಯಕ್ರಮ ಮುಂದುವರಿಯುತ್ತೆ ಪುಟ್ಟ ವಿರಾಮದ ಬಳಿಕ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.